ಹತ್ಯೆ ಮಾಡಿರೋ ಬಗ್ಗೆ ಯಾವುದೇ ಸಾಕ್ಷ್ಯಗಳು ಇಲ್ಲ. darshan ಪರ abhishek manu singhvi ಪ್ರಬಲ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಕೇವಲ ಒಂಬತ್ತು ಜನರನ್ನ ಮಾತ್ರ ವಿಚಾರಣೆ ಮಾಡಲಾಗಿದೆ. ಆರೋಪಿಗಳ ಬಂಧನದ ವೇಳೆ ನಿಯಮ ಪಾಲಿಸಿಲ್ಲ ಅಂತ abhishek manu singhvi ವಾದ ಮಂಡನೆ ಮಾಡ್ತಾ ಇದ್ದಾರೆ. darshan ಪರ abhishek manu singhvi ವಾದ ಮಂಡನೆ ಮಾಡ್ತಾ ಇದ್ದಾರೆ. ಹತ್ಯೆ ಮಾಡಿರೋ ಬಗ್ಗೆ ಯಾವುದೇ ಸಾಕ್ಷ್ಯಗಳಿಲ್ಲ, ಒಂಬತ್ತು ಜನರನ್ನ ಮಾತ್ರ ಸಾಕ್ಷಿಗಳಾಗಿ ವಿಚಾರಣೆ ಮಾಡಿರ್ತಕ್ಕಂಥದ್ದು ಅನ್ನುವಂಥ ಪಾಯಿಂಟ್ ಅನ್ನ ಹಾಕಿದ್ದಾರೆ abhishek manu singhvi. ಆರೋಪಿಗಳ ಬಂಧನದ ವೇಳೆ ನಿಯಮವನ್ನ ಪಾಲನೆ ಮಾಡಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. darshan ಪರ abhishek manu singhvi ಪ್ರಬಲ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಆರೋಪಿಗಳ ಬಂಧನದ ವೇಳೆ ನಿಯಮಗಳನ್ನ ಪಾಲಿಸಿಲ್ಲ ಅನ್ನುವಂಥದ್ದು. ಈಗ ಈ ಹಿಂದೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಸಿ ವಿ ನಾಗೇಶ್ darshan ಪರವಾಗಿ ವಾದ ಮಂಡನೆ ಮಾಡಿದ್ರು. ಈಗ supreme court ಅಲ್ಲಿ abhishek manu singhvi ಪ್ರಬಲ ವಾದ ಮಂಡನೆ ಮಾಡ್ತಾ ಇದ್ದಾರೆ darshan ಪರವಾಗಿ. ಏನಾಗತ್ತೆ ಪ್ರಕರಣ ಕಾದು ನೋಡಬೇಕಾಗಿದೆ. ಈಗ ಜಾಮೀನು ರದ್ದತಿ ಮಾಡಬೇಕಾ ಬೇಡವಾ ಅನ್ನೋ ವಿಚಾರವಾಗಿ supreme court ನಲ್ಲಿ ನಡೀತಾ ಇರುವಂತಹ ವಾದ ಪ್ರತಿವಾದ. ಸಾಕ್ಷಿಗಳಿಲ್ಲ ಹತ್ಯೆ ಮಾಡಿರೋ ಬಗ್ಗೆ ಅನ್ನುವಂಥದ್ದು abhishek manu singhvi ಮಂಡಿಸ್ತಾ ಇರ್ತಕ್ಕಂಥ ಪ್ರಬಲವಾದ. ಅದಕ್ಕೆ ಬೇಕಾಗಿರುವಂತಹ ಪೂರಕ ಮಾಹಿತಿಯನ್ನ ಅವರು ಕೊಟ್ಟಿರ್ತಾರೆ. ಇನ್ನು ಆರೋಪಿಗಳನ್ನ ಈಗ ಏನು darshan ಅಂಡ್ ಟೀಮ್ ಇದೆ, ಅವರ ಬಂಧನದ ವೇಳೆ ನಿಯಮಗಳನ್ನ ಪಾಲಿಸಿಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಅದಕ್ಕೆ ಎಲಾಬ್ರೇಟ್ ಮಾಡೋದಕ್ಕೆ ಏನೆಲ್ಲ ಪಾಯಿಂಟ್ಸ್ ಬೇಕೋ ಅದನ್ನ ಕೊಟ್ಟಿರ್ತಾರೆ. ಹತ್ಯೆ ಮಾಡಿರೋ ಬಗ್ಗೆ ಯಾವುದೇ ಸಾಕ್ಷ್ಯಗಳು ಇಲ್ಲ. darshan ಪರ abhishek manu singhvi ಪ್ರಬಲ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಕೇವಲ ಒಂಬತ್ತು ಜನರನ್ನ ಮಾತ್ರ ವಿಚಾರಣೆ ಮಾಡಲಾಗಿದೆ. ಆರೋಪಿಗಳ ಬಂಧನದ ವೇಳೆ ನಿಯಮ ಪಾಲಿಸಿಲ್ಲ ಅಂತ abhishek manu singhvi ವಾದ ಮಂಡನೆ ಮಾಡ್ತಾ ಇದ್ದಾರೆ. darshan ಪರ abhishek manu singhvi ವಾದ ಮಂಡನೆ ಮಾಡ್ತಾ ಇದ್ದಾರೆ. ಹತ್ಯೆ ಮಾಡಿರೋ ಬಗ್ಗೆ ಯಾವುದೇ ಸಾಕ್ಷ್ಯಗಳಿಲ್ಲ, ಒಂಬತ್ತು ಜನರನ್ನ ಮಾತ್ರ ಸಾಕ್ಷಿಗಳಾಗಿ ವಿಚಾರಣೆ ಮಾಡಿರ್ತಕ್ಕಂಥದ್ದು ಅನ್ನುವಂಥ ಪಾಯಿಂಟ್ ಅನ್ನ ಹಾಕಿದ್ದಾರೆ abhishek manu singhvi. ಆರೋಪಿಗಳ ಬಂಧನದ ವೇಳೆ ನಿಯಮವನ್ನ ಪಾಲನೆ ಮಾಡಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. darshan ಪರ abhishek manu singhvi ಪ್ರಬಲ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಆರೋಪಿಗಳ ಬಂಧನದ ವೇಳೆ ನಿಯಮಗಳನ್ನ ಪಾಲಿಸಿಲ್ಲ ಅನ್ನುವಂಥದ್ದು. ಈಗ ಈ ಹಿಂದೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಸಿ ವಿ ನಾಗೇಶ್ darshan ಪರವಾಗಿ ವಾದ ಮಂಡನೆ ಮಾಡಿದ್ರು. ಈಗ supreme court ಅಲ್ಲಿ abhishek manu singhvi ಪ್ರಬಲ ವಾದ ಮಂಡನೆ ಮಾಡ್ತಾ ಇದ್ದಾರೆ darshan ಪರವಾಗಿ. ಏನಾಗತ್ತೆ ಪ್ರಕರಣ ಕಾದು ನೋಡಬೇಕಾಗಿದೆ. ಈಗ ಜಾಮೀನು ರದ್ದತಿ ಮಾಡಬೇಕಾ ಬೇಡವಾ ಅನ್ನೋ ವಿಚಾರವಾಗಿ supreme court ನಲ್ಲಿ ನಡೀತಾ ಇರುವಂತಹ ವಾದ ಪ್ರತಿವಾದ.
ಸಾಕ್ಷಿಗಳಿಲ್ಲ ಹತ್ಯೆ ಮಾಡಿರೋ ಬಗ್ಗೆ ಅನ್ನುವಂಥದ್ದು Abhishek manu singhvi ಮಂಡಿಸ್ತಾ ಇರ್ತಕ್ಕಂಥ ಪ್ರಬಲವಾದ. ಅದಕ್ಕೆ ಬೇಕಾಗಿರುವಂತಹ ಪೂರಕ ಮಾಹಿತಿಯನ್ನ ಅವರು ಕೊಟ್ಟಿರ್ತಾರೆ. ಇನ್ನು ಆರೋಪಿಗಳನ್ನ ಈಗ ಏನು darshan ಅಂಡ್ ಟೀಮ್ ಇದೆ, ಅವರ ಬಂಧನದ ವೇಳೆ ನಿಯಮಗಳನ್ನ ಪಾಲಿಸಿಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಅದಕ್ಕೆ ಎಲಾಬ್ರೇಟ್ ಮಾಡೋದಕ್ಕೆ ಏನೆಲ್ಲ ಪಾಯಿಂಟ್ಸ್ ಬೇಕೋ ಅದನ್ನ ಕೊಟ್ಟಿರ್ತಾರೆ. ಹತ್ಯೆ ಮಾಡಿರೋ ಬಗ್ಗೆ ಯಾವುದೇ ಸಾಕ್ಷ್ಯಗಳು ಇಲ್ಲ. darshan ಪರ Abhishek manu singhvi ಪ್ರಬಲ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಕೇವಲ ಒಂಬತ್ತು ಜನರನ್ನ ಮಾತ್ರ ವಿಚಾರಣೆ ಮಾಡಲಾಗಿದೆ. ಆರೋಪಿಗಳ ಬಂಧನದ ವೇಳೆ ನಿಯಮ ಪಾಲಿಸಿಲ್ಲ ಅಂತ Abhishek manu singhvi ವಾದ ಮಂಡನೆ ಮಾಡ್ತಾ ಇದ್ದಾರೆ. darshan ಪರ Abhishek manu singhvi ವಾದ ಮಂಡನೆ ಮಾಡ್ತಾ ಇದ್ದಾರೆ. ಹತ್ಯೆ ಮಾಡಿರೋ ಬಗ್ಗೆ ಯಾವುದೇ ಸಾಕ್ಷ್ಯಗಳಿಲ್ಲ, ಒಂಬತ್ತು ಜನರನ್ನ ಮಾತ್ರ ಸಾಕ್ಷಿಗಳಾಗಿ ವಿಚಾರಣೆ ಮಾಡಿರ್ತಕ್ಕಂಥದ್ದು ಅನ್ನುವಂಥ ಪಾಯಿಂಟ್ ಅನ್ನ ಹಾಕಿದ್ದಾರೆ Abhishek manu singhvi. ಆರೋಪಿಗಳ ಬಂಧನದ ವೇಳೆ ನಿಯಮವನ್ನ ಪಾಲನೆ ಮಾಡಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. darshan ಪರ Abhishek manu singhvi ಪ್ರಬಲ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಆರೋಪಿಗಳ ಬಂಧನದ ವೇಳೆ ನಿಯಮಗಳನ್ನ ಪಾಲಿಸಿಲ್ಲ ಅನ್ನುವಂಥದ್ದು. ಈಗ ಈ ಹಿಂದೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಸಿ ವಿ ನಾಗೇಶ್ darshan ಪರವಾಗಿ ವಾದ ಮಂಡನೆ ಮಾಡಿದ್ರು. ಈಗ supreme court ಅಲ್ಲಿ Abhishek manu singhvi ಪ್ರಬಲ ವಾದ ಮಂಡನೆ ಮಾಡ್ತಾ ಇದ್ದಾರೆ darshan ಪರವಾಗಿ. ಏನಾಗತ್ತೆ ಪ್ರಕರಣ ಕಾದು ನೋಡ್ಬೇಕಾಗಿದೆ. ಈಗ ಜಾಮೀನು ರದ್ದತಿ ಮಾಡಬೇಕಾ ಬೇಡವಾ ಅನ್ನೋ ವಿಚಾರವಾಗಿ supreme court ನಲ್ಲಿ ನಡೀತಾ ಇರುವಂತಹ ವಾದ ಪ್ರತಿವಾದ. ಸಾಕ್ಷಿಗಳಿಲ್ಲ ಹತ್ಯೆ ಮಾಡಿರೋ ಬಗ್ಗೆ ಅನ್ನುವಂಥದ್ದು Abhishek manu singhvi ಮಂಡಿಸ್ತಾ ಇರ್ತಕ್ಕಂಥ ಪ್ರಬಲವಾದ. ಅದಕ್ಕೆ ಬೇಕಾಗಿರುವಂತಹ ಪೂರಕ ಮಾಹಿತಿಯನ್ನ ಅವರು ಕೊಟ್ಟಿರ್ತಾರೆ. ಇನ್ನು ಆರೋಪಿಗಳನ್ನ ಈಗ ಏನು darshan ಅಂಡ್ ಟೀಮ್ ಇದೆ, ಅವರ ಬಂಧನದ ವೇಳೆ ನಿಯಮಗಳನ್ನ ಪಾಲಿಸಿಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಅದಕ್ಕೆ ಎಲಾಬ್ರೇಟ್ ಮಾಡೋದಕ್ಕೆ ಏನೆಲ್ಲ ಪಾಯಿಂಟ್ಸ್ ಬೇಕೋ ಅದನ್ನ ಕೊಟ್ಟಿರ್ತಾರೆ. ಹತ್ಯೆ ಮಾಡಿರೋ ಬಗ್ಗೆ ಯಾವುದೇ ಸಾಕ್ಷ್ಯಗಳು ಇಲ್ಲ. darshan ಪರ Abhishek manu singhvi ಪ್ರಬಲ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಕೇವಲ ಒಂಬತ್ತು ಜನರನ್ನ ಮಾತ್ರ ವಿಚಾರಣೆ ಮಾಡಲಾಗಿದೆ. ಆರೋಪಿಗಳ ಬಂಧನದ ವೇಳೆ ನಿಯಮ ಪಾಲಿಸಿಲ್ಲ ಅಂತ Abhishek manu singhvi ವಾದ ಮಂಡನೆ ಮಾಡ್ತಾ ಇದ್ದಾರೆ. darshan ಪರ Abhishek manu singhvi ವಾದ ಮಂಡನೆ ಮಾಡ್ತಾ ಇದ್ದಾರೆ. ಹತ್ಯೆ ಮಾಡಿರೋ ಬಗ್ಗೆ ಯಾವುದೇ ಸಾಕ್ಷ್ಯಗಳಿಲ್ಲ, ಒಂಬತ್ತು ಜನರನ್ನ ಮಾತ್ರ ಸಾಕ್ಷಿಗಳಾಗಿ ವಿಚಾರಣೆ ಮಾಡಿರ್ತಕ್ಕಂಥದ್ದು ಅನ್ನುವಂಥ ಪಾಯಿಂಟ್ ಅನ್ನ ಹಾಕಿದ್ದಾರೆ Abhishek manu singhvi. ಆರೋಪಿಗಳ ಬಂಧನದ ವೇಳೆ ನಿಯಮವನ್ನ ಪಾಲನೆ ಮಾಡಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. darshan ಪರ Abhishek manu singhvi ಪ್ರಬಲ ವಾದ ಮಂಡನೆ ಮಾಡ್ತಾ ಇದ್ದಾರೆ.
ಆರೋಪಿಗಳ ಬಂಧನದ ವೇಳೆ ನಿಯಮಗಳನ್ನ ಪಾಲಿಸಿಲ್ಲ ಅನ್ನುವಂಥದ್ದು. ಈಗ ಈ ಹಿಂದೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಸಿ ವಿ ನಾಗೇಶ್ darshan ಪರವಾಗಿ ವಾದ ಮಂಡನೆ ಮಾಡಿದ್ರು. ಈಗ supreme court ಅಲ್ಲಿ Abhishek manu singhvi ಪ್ರಬಲ ವಾದ ಮಂಡನೆ ಮಾಡ್ತಾ ಇದ್ದಾರೆ darshan ಪರವಾಗಿ. ಏನಾಗುತ್ತೆ ಪ್ರಕರಣ ಕಾದು ನೋಡಬೇಕಾಗಿದೆ. ಈಗ ಜಾಮೀನು ರದ್ದತಿ ಮಾಡಬೇಕಾ ಬೇಡವಾ ಅನ್ನೋ ವಿಚಾರವಾಗಿ supreme court ನಲ್ಲಿ ನಡೀತಾ ಇರುವಂತಹ ವಾದ ಪ್ರತಿವಾದ. ಸಾಕ್ಷಿಗಳಿಲ್ಲ ಹತ್ಯೆ ಮಾಡಿರೋ ಬಗ್ಗೆ ಅನ್ನುವಂಥದ್ದು Abhishek manu singhvi ಮಂಡಿಸ್ತಾ ಇರ್ತಕ್ಕಂಥ ಪ್ರಬಲ ವಾದ. ಅದಕ್ಕೆ ಬೇಕಾಗಿರುವಂತಹ ಪೂರಕ ಮಾಹಿತಿಯನ್ನ ಅವರು ಕೊಟ್ಟಿರ್ತಾರೆ. ಇನ್ನು ಆರೋಪಿಗಳನ್ನ ಈಗ ಏನು darshan ಅಂಡ್ ಟೀಮ್ ಇದೆ, ಅವರ ಬಂಧನದ ವೇಳೆ ನಿಯಮಗಳನ್ನ ಪಾಲಿಸಿಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಅದಕ್ಕೆ ಎಲಾಬ್ರೇಟ್ ಮಾಡೋದಕ್ಕೆ ಏನೆಲ್ಲ ಪಾಯಿಂಟ್ಸ್ ಬೇಕೋ ಅದನ್ನ ಕೊಟ್ಟಿರ್ತಾರೆ. ಹತ್ಯೆ ಮಾಡಿರೋ ಬಗ್ಗೆ ಯಾವುದೇ ಸಾಕ್ಷ್ಯಗಳು ಇಲ್ಲ. darshan ಪರ Abhishek manu singhvi ಪ್ರಬಲ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಕೇವಲ ಒಂಬತ್ತು ಜನರನ್ನ ಮಾತ್ರ ವಿಚಾರಣೆ ಮಾಡಲಾಗಿದೆ. ಆರೋಪಿಗಳ ಬಂಧನದ ವೇಳೆ ನಿಯಮ ಪಾಲಿಸಿಲ್ಲ ಅಂತ Abhishek manu singhvi ವಾದ ಮಂಡನೆ ಮಾಡ್ತಾ ಇದ್ದಾರೆ. darshan ಪರ Abhishek manu singhvi ವಾದ ಮಂಡನೆ ಮಾಡ್ತಾ ಇದ್ದಾರೆ. ಹತ್ಯೆ ಮಾಡಿರೋ ಬಗ್ಗೆ ಯಾವುದೇ ಸಾಕ್ಷ್ಯಗಳಿಲ್ಲ, ಒಂಬತ್ತು ಜನರನ್ನ ಮಾತ್ರ ಸಾಕ್ಷಿಗಳಾಗಿ ವಿಚಾರಣೆ ಮಾಡಿರ್ತಕ್ಕಂಥದ್ದು ಅನ್ನುವಂಥ ಪಾಯಿಂಟ್ ಅನ್ನ ಹಾಕಿದ್ದಾರೆ Abhishek manu singhvi. ಆರೋಪಿಗಳ ಬಂಧನದ ವೇಳೆ ನಿಯಮವನ್ನ ಪಾಲನೆ ಮಾಡಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. darshan ಪರ Abhishek manu singhvi ಪ್ರಬಲ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಆರೋಪಿಗಳ ಬಂಧನದ ವೇಳೆ ನಿಯಮಗಳನ್ನ ಪಾಲಿಸಿಲ್ಲ ಅನ್ನುವಂಥದ್ದು. ಈಗ ಈ ಹಿಂದೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಸಿ ವಿ ನಾಗೇಶ್ darshan ಪರವಾಗಿ ವಾದ ಮಂಡನೆ ಮಾಡಿದ್ರು. ಈಗ supreme court ಅಲ್ಲಿ Abhishek manu singhvi ಪ್ರಬಲ ವಾದ ಮಂಡನೆ ಮಾಡ್ತಾ ಇದ್ದಾರೆ darshan ಪರವಾಗಿ. ಏನಾಗುತ್ತೆ ಪ್ರಕರಣ ಕಾದು ನೋಡಬೇಕಾಗಿದೆ. ಈಗ ಜಾಮೀನು ರದ್ದತಿ ಮಾಡಬೇಕಾ ಬೇಡವಾ ಅನ್ನೋ ವಿಚಾರವಾಗಿ supreme court ನಲ್ಲಿ ನಡೀತಾ ಇರುವಂತಹ ವಾದ ಪ್ರತಿವಾದ. ಸಾಕ್ಷಿಗಳಿಲ್ಲ ಹತ್ಯೆ ಮಾಡಿರೋ ಬಗ್ಗೆ ಅನ್ನುವಂಥದ್ದು Abhishek manu singhvi ಮಂಡಿಸ್ತಾ ಇರ್ತಕ್ಕಂಥ ಪ್ರಬಲ ವಾದ. ಅದಕ್ಕೆ ಬೇಕಾಗಿರುವಂತಹ ಪೂರಕ ಮಾಹಿತಿಯನ್ನ ಅವರು ಕೊಟ್ಟಿರ್ತಾರೆ. ಇನ್ನು ಆರೋಪಿಗಳನ್ನ ಈಗ ಏನು darshan ಅಂಡ್ ಟೀಮ್ ಇದೆ, ಅವರ ಬಂಧನದ ವೇಳೆ ನಿಯಮಗಳನ್ನ ಪಾಲಿಸಿಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಅದಕ್ಕೆ ಎಲಾಬ್ರೇಟ್ ಮಾಡೋದಕ್ಕೆ ಏನೆಲ್ಲ ಪಾಯಿಂಟ್ಸ್ ಬೇಕೋ ಅದನ್ನ ಕೊಟ್ಟಿರ್ತಾರೆ.